ಹೊನ್ನಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಉಮೋಜಿ ಅವಿರೋಧವಾಗಿ ಆಯ್ಕೆ. sindagi ತಾಲೂಕಿನ ಹೊನ್ನಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಕರವಿನಾಳ ತಾಂಡಾದ ಶ್ರೀ ಉಮೋಜಿ ಪುಲಸಿಂಗ್ ಚೌಹಾಣ ಅವರು ಶುಕ್ರವಾರದಂದು ನಡೆದ ಅಧ್ಯಕ್ಷ ಆಯ್ಕೆ ಚುನಾವಣೆಯಲ್ಲಿ ಅವಿರೋಧ ಆಯ್ಕೆಯಾಗುವ ಮೂಲಕ ಹೊನ್ನಳ್ಳಿ ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ತೆಕ್ಕೆಗೆ ಸೇರಿದೆ. ಬಿಜೆಪಿ ಬೆಂಬಲಿತ ಸದಸ್ಯರು ಬೆಂಬಲ ನೀಡಿದರು. ಈ ಹಿಂದಿನ ಅಧ್ಯಕ್ಷರಾಗಿದ್ದ ಶ್ರೀ ಸಂಗನಗೌಡ ನಿಂಗನಗೌಡ ಬಿರಾದಾರ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಉಳಿದ ಅವಧಿಗಾಗಿ ಅಧ್ಯಕ್ಷ ಆಯ್ಕೆ ಚುನಾವಣೆಗೆ ಶ್ರೀ ಉಮೋಜಿ ಪುಲಸಿಂಗ್ ಚೌಹಾಣ ಅವರು ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಲು ಕಾರಣವಾಯಿತು. ಅಧ್ಯಕ್ಷ ಆಯ್ಕೆ ಚುನಾವಣೆ ಪ್ರಕ್ರಿಯೆಯಂತೆ ಬೆಳಗ್ಗೆಯಿಂದ ನಾಮಪತ್ರ ಸಲ್ಲಿಕೆ, ನಾಮಪತ್ರ ಪರಿಶೀಲನೆ ನಂತರ ಅವಿರೋಧ ಆಯ್ಕೆ ಘೋಷಣೆ ನಡೆಯಿತು. 16 ಜನ ಸದಸ್ಯರ ಬಲ ಹೊಂದಿರುವ ಹೊನ್ನಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಯ್ಕೆ ಚುನಾವಣೆಯಲ್ಲಿ 12 ಜನ ಸದಸ್ಯರು ಪಾಲ್ಗೊಂಡಿದ್ದರು. ಚುನಾವಣಾಧಿಕಾರಿಯಾಗಿ sindagi ತಾಲೂಕು ಪಂಚಾಯಿತಿ ಇಒ ರಾಮು ಅಗ್ನಿ, ಸಹಾಯಕರಾಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ SC Naikodi, computer operator Ambareesh Patil, Chandasaba Dargah, Kasim Saba Rajakola, Jetteppa Dodamani ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಕಾರ್ಯನಿರ್ವಹಿಸಿದರು. ಈ ಚುನಾವಣೆಗೆ ಪ್ರಮುಖರು ಕಾಂಗ್ರೆಸ್ ಮುಖಂಡರಾದ ವಿಜುಗೌಡ ನಿಂಗನಗೌಡ ಬಿರಾದಾರ, ಬಸವರಾಜ್ ಮಾರಾಳಬಾವಿ, ಶ್ರೀಶೈಲ್ ಜಾಲವಾದಿ, ಮಹಾದೇವ್ ರಾಠೋಡ, ಸಂತೋಷ ಪಾಟೀಲ ಡಂಬಳ, ಶ್ರೀಶೈಲ್ ಚಳಗಿ, ಸೈಪನಾ ಸಾಬಾ ಕೋರವಾರ, ಸಲೀಂ ಭಗವಾನ, ಮಾರಿಪ್ಪ ಛಲವಾದಿ, ಬಸನಗೌಡ ಪಾಟೀಲ್, ಬಸವರಾಜ್ ಅಮರಗೋಳ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಇದ್ದರು. ವರದಿ ಕಾದರ ಭಾಷಾ ಮೇಲಿನಮನಿ.
2 ಮಿನಿಟ್ ಬರ್ರಿ ಪಟ್ನೆ.
ಹೇಳಿಕೆ ಕೊಡೋರು ಯಾರು?
ಇಲ್ಲಿ ಯಾರು ಬಾ ಮಾತ್ರ ಬರ್ತಾ ಬರ್ರಿ ನೀವು. ಇಲ್ಲ, ಅಲ್ಲಿ ಅಲ್ಲಿ
ಹುಕ್ಕೇರಿ ಹೊನ್ನಳ್ಳಿ ಗ್ರಾಮ ಪಂಚಾಯತಿಯ 16 ಸದಸ್ಯರನ್ನು ಒಳಗೊಂಡು ಇಂದು ಹೊನ್ನಳ್ಳಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷ ಚುನಾವಣೆಯನ್ನು
ಕೈ.
2 ಮಿನಿಟ್ ಬರ್ರಿ ಪಟ್ನೆ.
ಹೇಳಿಕೆ ಕೊಡೋರು ಯಾರು?
ಇಲ್ಲಿ ಯಾರು ಬಾ ಮಾತ್ರ ಬಸ್ ಬರ್ರಿ ನೀವು ಚಲೋ.
ಇಲ್ಲೇ ಬಂದು ಹೇಳ್ತಾ.
ಇಲ್ಲ, ಅಲ್ಲಿ ಅಲ್ಲಿ ವಿಭಾಗ.